I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that.
Hi friends, welcome to my channel. ನಾವು ಇವತ್ತು ಬಂದಿದ್ದೀವಿ ನಮ್ಮ ಕಲಬುರಗಿಯಲ್ಲಿರೋ RN 3D ಪ್ರಿಂಟರ್ಸ್ಗೆ. ಇವ್ರ ಹತ್ರ ನಿಮ್ಗೆ ಎಲ್ಲ ಥರದ ಫೋಟೋಗಳನ್ನ 3D ಪ್ರಿಂಟಲ್ಲಿ ಆಗಿ ಮತ್ತು ನಿಮಗೆ ಕಸ್ಟಮೈಸ್ ಮಾಡಿ ಕೂಡ ಕೊಡ್ತಾರೆ ಇವರು. ಆಮೇಲೆ ಇವ್ರ ಹತ್ರ ಟಿ ಶರ್ಟ್ ಮೇಲೆ ಮತ್ತು ಮಗ್ ಮೇಲೆ ನಿಮ್ಗೆ ಯಾವ ರೀತಿ ಬೇಕೋ ಆ ಥರ ನಿಮಗೆ ಕಸ್ಟಮೈಸ್ ಮಾಡಿ ಇವ್ರ ಹತ್ರ ಪ್ರಿಂಟ್ ಔಟ್ ಕೊಡ್ತಾರೆ.
ಹಾಂ
ಬನ್ನಿ, ಈ ಶಾಪ್ ಎಲ್ಲಿ ಬರುತ್ತೆ ಅಂದರೆ ಗೋವಾ ಹೋಟೆಲ್ ಆಪೋಸಿಟ್ ಹತ್ರ ಬರುತ್ತೆ ಇದು. ಇನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ಏನೇನಿದೆ ಇವ್ರ ಹತ್ರ ಐಟಮ್ ಅಂದ್ಬಿಟ್ಟು. ಬನ್ನಿ, ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹೋಗೋಣ. ಶಾಪ್ ಓನರ್ ಆದಂಥ ಓನರ್ ಇದ್ದಾರೆ, ಬನ್ನಿ ಮಾತಾಡೋಣ. ನಮಸ್ಕಾರ ಸರ್, ಹೇಗಿದ್ದೀರಾ ಸರ್?
ಸರ್, ನಮಸ್ಕಾರ. ಆರಾಮ್ ಸರ್, ನೀವು ಆರಾಮ್?
ಏನು ಸರ್ ನಿಮ್ಮ ಶಾಪಲ್ಲಿ ಇವಾಗ ಏನು ಆಫರ್ ನಡೀತಿದೆ?
ನಮ್ಮಲ್ಲಿ ಆಲ್ ಟೈಪ್ photo ಪ್ರಿಂಟ್ ಎಲ್ಲ, ಇವೆಲ್ಲ photo ರೆಡಿ ಆಗ್ತದೆ ನಮ್ಮಲ್ಲಿ.
ಓಕೆ
ಈ ಥರ ಎಲ್ಲ photo ಪ್ರಿಂಟಿಂಗ್ ಇದೆ. ಈ ಸ್ಮೈಲಿ ಇದೆ, ಸ್ಮೈಲಿ ಮೇಲೆ photo ಬರುತ್ತೆ.
ಓಕೆ,
ಇದು magic pillow. Magic pillow ಅಂದರೆ ಇದು magic pillow.
ಅಂದರೆ photo ಆ್ಯಡ್ ಮಾಡ್ಬೋದಾ?
ಹಾಂ, photo ಪ್ರಿಂಟ್.
ಹಾಂ, ಓಕೆ, ಎರಡು ಸೈಡ್.
ಎಲ್ಲರೂ ಒಂದು ಸೈಡ್ ಹಾಕ್ತಾರೆ, ನಾವು ಟೂ ಸೈಡ್ದು ಹಾಕ್ತೀವಿ. ಎರಡು ಸೈಡ್, ಒಂದು ಸೈಡ್ ನಾರ್ಮಲ್, ಒಂದು ಸೈಡ್ ಮ್ಯಾಜಿಕ್.
ಅಂದರೆ ಇದರಲ್ಲಿ ಯಾವ ಥರ ಡಿಸೈನ್ ಬೇಕಾಗಿಲ್ಲ ಇಲ್ಲೇ ಇದೆ.
ಹಾಂ, ಯಾವ ಥರ ಎಲ್ಲ photo ಬರುತ್ತೆ.
ಓಕೆ ಅಣ್ಣ, ಎಷ್ಟಾಗ್ಬೋದು ಅಣ್ಣ ಇದು ಪ್ರೈಸು ನಿಮಗೆ?
600 ಸ್ಟಾರ್ಟಿಂಗ್ ಇದೆ ಸರ್.
600.
ಹಾಂ, 600 1000 ತನಕ ಲಾಸ್ಟ್, 1000 ಒಳಗೆ ಇದೆ.
ಅಂದರೆ photo 1000 ತನಕ ಲಾಸ್ಟ್. ಓಕೆ, ಅಂದರೆ photo ಮೇಲೆ ಡಿಪೆಂಡ್ ಆಗುತ್ತಾ ಹೆಂಗೆ?
ಹಾಂ, ಇಲ್ಲ ಇಲ್ಲ, ಇದು photo ಮೇಲೆ ಇದೇನಿಲ್ಲ.
ಓಕೆ, ನೀವು ಎಷ್ಟು ಬಿ photo ಹಾಕೊಳ್ಳಿ.
ಹಾಂ, ಹಾಂ, ಎಷ್ಟು photo ಬರುತ್ತೆ.
ಓಕೆ ಅಣ್ಣ,
ಇದು ಟೂ photo ಬರುತ್ತೆ ಸರ್.
ಓಕೆ, ಫ್ರಂಟು ಬ್ಯಾಕ್ ಎಷ್ಟಾಗ್ಬೋದು ಅಣ್ಣ ಅದು ಪ್ರೈಸು?
ಫ್ರಂಟ್ ಒಂದು, ಬ್ಯಾಕ್ ಒಂದು. ಹಾಂ, ಇದು 1000 ಇದೆ.
1000 ಇದೆ.
ರೆಗ್ಯುಲೇಷನ್ ಎಲ್ಲ ಕಡಿಮೆ ಮಾಡ್ತೀನಿ.
ಓಕೆ ಅಣ್ಣ, ಮತ್ತು ಓಕೆ ಓಕೆ ಅಣ್ಣ, 12 by 18.
photo frame ಇದೆ ಸರ್. photo frame ಬರುತ್ತೆ 12 by 18. ಹಾಂ, ಇದು 8 by 12.
Okay ಅಣ್ಣ,
ಇದು ಸ್ಟಾರ್ಟಿಂಗ್ ಸರ್, ಇದು
ಸ್ಟಾರ್ಟಿಂಗು.
ಸ್ಟಾರ್ಟಿಂಗ್ ಸೈಜ್ ಇದು.
ಓಕೆ ಅಣ್ಣ, ಎಷ್ಟಿದೆ ಅಣ್ಣ ಅದು ಪ್ರೈಸು?
ಹಾಂ, ಇದು 500.
500.
ಹಾಂ, ಲ್ಯಾಮಿನೇಷನ್ 500.
ಓಕೆ
ಗ್ಲಾಸ್ ಫ್ರೇಮ್ ಬೇಕಂದರೆ 400 ಬರುತ್ತೆ.
ಓಕೆ ಅಣ್ಣ, ಅದು ಬಿಟ್ಟರೆ ಅಣ್ಣ?
ಹಾಂ, 20-30 sir ಇದು.
ಓಕೆ.
ಇದಕ್ಕೆ ಬಿಗ್ ಸೈಜ್ ಬೇಕಾದರೆ ನಮ್ಮಲ್ಲಿ ಅವೈಲೇಬಲ್ ಇದೆ.
ಓಕೆ, ಅದೆಷ್ಟಾಗುತ್ತೆ ಅಣ್ಣ ಪ್ರೈಸು?
ಹಾಂ, ಇದು 2500 ಇದೆ.
2500.
ಹಾಂ, ಬರ್ರಿ ಸರ್, ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಮತ್ತೆ ನಿಮ್ಮ ಕಡೆಯಿಂದ ಡಿಸ್ಕೌಂಟ್.
ಏನೋ ನಮ್ಮ ಚಾನಲ್ ಕಡೆಯಿಂದ ಬಂದರೆ ಏನೋ ಕಮ್ಮಿ ಮಾಡಿಕೊಡ್ತೀರಾ? ಓಕೆ ಅಣ್ಣ.
ಏನು ಬಿಟ್ಟರೆ ಮಗ್ ಬರುತ್ತೆ. ನೀವು ಯಾವ ಟೈಪ್ ಅಂತೀರ ಆ ಟೈಪ್ photo, 3 photo ಬರುತ್ತೆ, ನೇಮ್ ಬರುತ್ತೆ. ಮತ್ತು ಅದರಲ್ಲಿ ಇದೊಂದು ಬರುತ್ತೆ ಡಿಸೈನ್ಸ್, ಹಾರ್ಟ್ ಶೇಪ್ ಹ್ಯಾಂಡಲ್ ಇದು ಬರುತ್ತೆ, ಇದು ಮಗ್ ಬರುತ್ತೆ. ಆಮೇಲೆ ವಾಟರ್ ಬಾಟಲ್ ಬರುತ್ತೆ ನಿಮಗೆ. ವಾಟರ್ ಬಾಟಲ್ ಮೇಲೆ photo, ನೇಮ್ ಏನು ಬೇಕಾದ್ರೆ ಹಾಕ್ಬೋದು.
ನೀವು ನಮ್ಗೆ ಯಾವ ರೀತಿ ಬೇಕು photo ಎಲ್ಲ ಹೆಸರು ಬೇಕು ಹೌದಾ?
ಹಾಂ, ಯಾವ ರೀತಿ ಬೇಕು ಆ ರೀತಿ photo, family photo, single photo ಯಾವ್ದು ಭೀ ಹಾಕ್ಬೋದು ನೀವು photo.
okay ಓಕೆ ಅಣ್ಣ. ಪ್ರೈಸ್ ಎಷ್ಟಾಗ್ಬೋದಣ್ಣ ಈ ವಾಟರ್ ಬಾಟ್ಲ್ ಮೇಲೆ?
ಇದು 600 ಅದು.
600.
ಹಾಂ, 600.
ಅದು ಕಪ್ ಮೇಲೆ?
ಇದು 400 ರೀ.
ಓಕೆ, 300.
ಇದು 300.
ಅಂದರೆ photo ಮೇಲೆ ಡಿಪೆಂಡ್ ಆಗುತ್ತಾ ಏನು?
ಇಲ್ಲ ಇಲ್ಲ ಸರ್, 3 photo ಏನು ಎಷ್ಟು ಬೇಕ್ರೆ ಒಂದು ರೇಟ್ ಅದು.
ಓಕೆ, ಅಂದರೆ ಮಗ್ ಮೇಲೆ ಡಿಪೆಂಡಾ?
ಹಾಂ, ಮಗ್ ಮೇಲೆ ಇದು ವೆರೈಟಿ ಬೇರೆ ಬರುತ್ತೆ, ಇದು ವೆರೈಟಿ ಬೇರೆ ಬರುತ್ತೆ ಕ್ವಾಲಿಟಿ.
ಓಕೆ ಓಕೆ, ಅದು ಬಿಟ್ಟರೆ ಅಣ್ಣ?
ಅದು ಬಿಟ್ಟರೆ ಲ್ಯಾಂಪ್ಸ್ ಬರುತ್ತೆ, ಇವೆಲ್ಲ ಲ್ಯಾಂಪ್ಸ್ ಬರುತ್ತೆ, ಇವೆಲ್ಲ ಆಲ್ ಟೈಪ್ಸ್ ಲ್ಯಾಂಪ್ಸ್ ಎಲ್ಲ.
ಓಕೆ
photo ರೊಟೇಟ್ ಬರುತ್ತೆ ಅವೆಲ್ಲ.
ಓಕೆ
ಆಮೇಲೆ magic mirror ಇದು ಆಫ್ ಇದ್ದಾಗೆ ಹೆಂಗೆ ಕಾಣುತ್ತೆ, ಆನ್ ಇದ್ದಾಗೆ photo ಬರುತ್ತೆ ಇದು.
ಓಕೆ, ಈ ಥರ photo ಬರುತ್ತೆ ಅದರಲ್ಲಿ.
ಹಾಂ, ಈ ಥರ photo ಬರುತ್ತೆ.
ಅಂದರೆ ನಾವು ಯಾವ ಥರ ಡಿಸೈನ್ ಬೇಕಾದ್ರೂ ಮಾಡ್ಕೋಬೋದು.
ಹಾಂ ಹಾಂ, ಯಾವ ಥರ ಮಾಡ್ಕೋಬೋದು.
ಅದ್ರ ಪ್ರೈಸ್ ಎಷ್ಟಾಗ್ಬೋದಣ್ಣ?
ಇದು 800 ಅದು.
800.
ಹಾಂ, 800.
Okay
ಆಮೇಲೆ ಇದು ಫ್ರೇಮ್ ಬರುತ್ತೆ, ಕಸ್ಟಮರ್ಸ್ ಫ್ರೇಮ್ ಇದು.
ಓಕೆ
ನೇಮ್ ಎಲ್ಲ ಬರುತ್ತೆ ಅದರಲ್ಲಿ, ನೇಮ್ ಕಟ್ಟಿಂಗು, laser cutting ಆಗುತ್ತೆ ಇದು ಪೂರಾ.
okay okay.
8 photos ಬರ್ತವೆ ಇದರಲ್ಲಿ, 8 photo ಬರುತ್ತೆ.
8 photo ಬರುತ್ತೆ.
ನೀವು ಯಾವ photo ಅಂತೀರ ಆ photo ಹಾಕ್ಬೋದು.
ಓಕೆ
ಇನ್ನು ಯಾವ ನೇಮ್ ಕೊಡ್ತೀರ ಆ ನೇಮ್ ಇಲ್ಲಿ ಬರುತ್ತೆ.
ಓಕೆ, ಡಿಸೈನು ಸಹ ಯಾವ?
ಹಾಂ, ಡಿಸೈನ್ ರೌಂಡ್ ಒಂದು ಬರುತ್ತೆ, ಇದು ಹಾರ್ಟ್ ಶೇಪ್ ಒಂದು ಬರುತ್ತೆ.
ಓಕೆ ಅಣ್ಣ. ಪ್ರೈಸ್ ಎಷ್ಟಾಗ್ಬೋದಣ್ಣ ಇದರಲ್ಲಿ?
ಇದು 1400 ಇದೆ, 1400.
1400. ಓಕೆ ಅಣ್ಣ. ಮತ್ತು ಇವಾಗ ನೀವು ಆ ಶಾಪಲ್ಲಿ ಏನು ಆಫರ್ ಕೊಡ್ತಾ ಇದ್ದೀರಣ್ಣ ಇವಾಗ ನೀವು?
ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಸಬ್ಸ್ಕ್ರೈಬ್ ಆಗಿದ್ದರೆ ಒಂದು ಫ್ರೇಮು ಒಂದು ಮಗ್ಗು 1000 ರುಪೀಸಲ್ಲೇ ಕೊಡ್ತೀನಿ.
ಓಕೆ ಓಕೆ, ಫ್ರೇಮು ಒಂದು ಮಗ್ಗು 1000 ರುಪೀಸಲ್ಲಿ.
ಹಾಂ, ಫ್ರೇಮ್ 1000 ರುಪೀಸಲ್ಲಿ.
ಓಕೆ, ಅದು ಫ್ರೇಮ್ ಯಾವುದಿದೆ ಅಣ್ಣ ಸೈಜು?
ಲ್ಯಾಮಿನೇಷನ್ ಇದು 12 by 18 ಬರುತ್ತೆ ಇದು, 12 by 18.
12 by 18. 12 by 18 ಒಂದು ಮಗ್ಗು.
ಹಾಂ, ಲ್ಯಾಮಿನೇಷನ್ ಫ್ರೇಮ್ ಇದು, ಗ್ಲಾಸ್ ಅಲ್ಲ, lamination, water proof ಬರುತ್ತೆ ಇದು.
ಓಕೆ okay okay ಓಕೆ ಅಣ್ಣ.
ಹಾಂ, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಫ್ರೇಮ್.
ಓಕೆ, ಅದು ಬಿಟ್ಟರೆ ಅಣ್ಣ?
ಅದು ಬಿಟ್ಟರೆ ಟೀ ಶರ್ಟ್ ಬರುತ್ತೆ ಸರ್ ನಮ್ಮ ಹತ್ರ.
T shirt
ಹಾಂ, ಟೀ ಶರ್ಟ್ ಪ್ರಿಂಟು.
ಈ ಪ್ರಿಂಟ್ಔಟ್ನು ಮಾಡ್ತೀರಾ?
ಹಾಂ, ಪರ್ಮನೆಂಟ್ ಪ್ರಿಂಟ್ ಸರ್ ಇದು, ಡಿಜಿಟಲ್ ಪ್ರಿಂಟ್ ನಿಮಗೆ ಎಷ್ಟು ಸಲ ವಾಶ್ ಆದರೆ ಹೋಗೋದಿಲ್ಲ ಇದು.
ಓಕೆ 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 ಓಕೆ, ಅದೇ ನಾವು ಫೋಟೋನು ಪ್ರಿಂಟ್ ಮಾಡಿಕೊಡ್ತೀರಾ ನೀವು?
ಹಾಂ, photo ಸರ್, ಯಾವ photo ಕೊಡ್ತೀರ ಆ photo ಹಾಕ್ಬೋದು.
ಓಕೆ, ಎಷ್ಟಾಗುತ್ತೆ ಅಣ್ಣ ಇದು ಪ್ರೈಸು?
ಇದು 250ಲೇ ಸ್ಟಾರ್ಟಿಂಗ್ ಇದೆ ಸರ್.
259.
ಹಾಂ, ಕ್ವಾಲಿಟಿ ಬೇಕಂದರೆ ಮತ್ತು ಪ್ರೈಸ್ ಬೇರೆ ಇದೆ.
ಓಕೆ. ಒಂದೊಂದು ಥರ ಒಂದೊಂದು ಬೇರೆ ಬೇರೆ ಥರ ಕ್ವಾಲಿಟಿ ಇದೆ.
ಹಾಂ, ಇದು ಸ್ಟಾರ್ಟಿಂಗ್, ಇದು 250.
ಓಕೆ, 250ನಿಂದ ಸ್ಟಾರ್ಟಿಂಗ್ ಇದೆ.
ಹಾಂ, ಕ್ವಾಂಟಿಟಿ ಮಿನಿಮಮ್ 55 ಇರಬೇಕು.
ಓಕೆ ಓಕೆ
50 ಇದ್ದರೆ ಇದು ಬರುತ್ತೆ. ಮತ್ತು ನಿಮಗೆ ಕಿಚನ್ ಪ್ರಿಂಟ್ ಬರುತ್ತೆ. ಇದು ಒಂದಕ್ಕೆ 200 ಇದೆ. 2 ಸೈಡ್ ಬರ್ತದೆ. 2 ಫೋಟೋಸ್ ಹಾಕ್ಬೋದು ನೀವು.
ಓಕೆ. ಎರಡು ಕಡೆನೂ photo ಹಾಕ್ಬೋದು.
ಹಾಂ, ಎರಡು ಕಡೆನೂ ಹಾಕ್ಬೋದು.
ಓಕೆ ಓಕೆ
ಆಮೇಲೆ ಇದು ಫ್ರೇಮ್ ಬರುತ್ತೆ, ಅದು ಫಜಲ್ ಫ್ರೇಮ್ ಇದು.
ಓಕೆ.
ನೀವೆಲ್ಲ ಗೇಮ್ ಕೂಡ ಆಡ್ಬೋದು ಇದರಲ್ಲಿ.
ಹೌದು.
ಹಾಂ,
ಇದು ಎಷ್ಟಾಗ್ಬೋದು?
ಇದು ಬಿಗ್ ಸೈಜ್ ಇದೆ, ಇದು ಸ್ಮಾಲ್ ಸೈಜ್ ಇದೆ. ಈಗ ಬರೋದು available big Size 900 ಇದೆ ಇದು.
ಓಕೆ, big size. ಓಕೆ ಅಣ್ಣ, ಇದು ಶಾಪ್ ಎಲ್ಲಿ ಬರುತ್ತೆ ಅಣ್ಣ ಇದು?
ಇದು ಶಾಪ್ ನಿಯರ್ ಗೋಡಲ್ ಅಪೋಸಿಟ್ ಇರುತ್ತೆ, ಸುಭಾಷ್ ಚೌಕ್ ರೋಡ್ ಒಳಗಡೆ second shop.
ಓಕೆ ಓಕೆ ಅಣ್ಣ. ಓಕೆ ಅಣ್ಣ, ಇದು ನಿಮ್ಮ contact Number?
9060772774.
Okay friends, ನೋಡಿದ್ರಲ್ಲ, ನಿಮ್ಗೆ ಯಾರಾದರೂ ಈ ಥರ ನಿಮಗೆ ಕಸ್ಟಮೈಸು ಫೋಟೋಗಳು ಮಾಡ್ಕೋಬೇಕಾಗಿದ್ದರೆ ಈ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಕೆಳಗಡೆ ಕೊಟ್ಟಿರ್ತೀನಿ. ನೀವು ಸಹ ಇಲ್ಲಿ ಬಂದು ಭೇಟಿ ಮಾಡಿ ಸಹ ನಿಮಗೆ ಬೇಕಾದ ಕಸ್ಟಮೈಸ್ನ ನೀವು ಮಾಡ್ಕೋಬೋದು. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. Okay friends, thank you for watching.